ತಾಲೂಕಿನಲ್ಲಿ ಮೂವತ್ತೆರಡು ಡೆಂಗ್ಯೂ ಪ್ರಕರಣಗಳು ಪತ್ತೆಯಾಗಿದ್ದು, ಅತಿ ಹೆಚ್ಚು ಸಿದ್ದೇಶ್ವರನ ದುರ್ಗದಲ್ಲಿ ವರದಿಯಾಗಿವೆ. ಇದಕ್ಕೆ ಕಡಿವಾಣ ಹಾಕಲು ಅಗತ್ಯ ಕ್ರಮ ಕೈಗೊಳ್ಳುವಂತೆ ತಾಲೂಕು ಪಂಚಾಯಿತಿ ಇಒ ಶಶಿಧರ್ ಸೂಚನೆ ನೀಡಿದ್ದಾರೆ. ನಗರದ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ಆಶಾ ಕಾರ್ಯಕರ್ತೆ, ಸಂಜೀವಿನಿ ಮಹಿಳಾ ಒಕ್ಕೂಟ, ನೈರ್ಮಲ್ಯ ಸಮಿತಿಗೆ ಆಯೋಜಿಸಿದ್ದ ಡೆಂಗ್ಯೂ ನಿಯಂತ್ರಣ ಪೂರ್ವಭಾವಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಗ್ರಾಮದ ಪ್ರತಿ ಮನೆ ಮನೆಗೆ ಹೋಗಿ ಲಾರ್ವಾ ತಪಾಸಣೆ ಮಾಡಬೇಕು. ಯಾರಿಗಾದರೂ ಚಳಿ ಜ್ವರ ಕಾಣಿಸಿಕೊಂಡರೆ ನಿರ್ಲಕ್ಷ್ಯ ವಹಿಸದೆ ಸಮೀಪದ ಆರೋಗ್ಯ ಕೇಂದ್ರಕ್ಕೆ ಹೋಗಿ ತಪಾಸಣೆ ಮಾಡಿಸುವಂತೆ ತಿಳಿಸಬೇಕು. ಗ್ರಾಮೀಣ ಭಾಗದಲ್ಲಿ ಡೆಂಗ್ಯೂ ಸೇರಿದಂತೆ ಸಾಂಕ್ರಾಮಿಕ ರೋಗಗಳು ಹರಡದಂತೆ ಅಗತ್ಯ ಮುಂಜಾಗ್ರತೆ ವಹಿಸಬೇಕು. ಡೆಂಗ್ಯೂ ಉಲ್ಬಣವಾದರೆ ಹತೋಟಿಗೆ ತರಲು ಕ್ರಮ ವಹಿಸಬೇಕು. ಪ್ರಾರಂಭದಲ್ಲಿ ಚಿಕಿತ್ಸೆ ಪಡೆದರೆ ಗುಣಮುಖರಾಗಲು ಸಾಧ್ಯ. ಆರೋಗ್ಯ ಇಲಾಖೆ, ಗ್ರಾಮ ಪಂಚಾಯಿತಿ, ನೈರ್ಮಲ್ಯ ಸಮಿತಿ, ಸಂಜೀವಿನಿ ಒಕ್ಕೂಟ ಜಂಟಿಯಾಗಿ ಸಾಂಕ್ರಾಮಿಕ ರೋಗ ಹರಡದಂತೆ ಸಾರ್ವಜನಿಕರಿಗೆ ಅರಿವು ಮೂಡಿಸಬೇಕು. ಡೆಂಗ್ಯೂ ಪ್ರಕರಣ ಕಂಡುಬಂದರೆ ಸಂಬಂಧಿಸಿದ ಅಧಿಕಾರಿಗಳೇ ನೇರ ಹೊಣೆಯಾಗುತ್ತೀರಿ. ಕೋವಿಡ್ ಸೋಂಕು ಹತೋಟಿಗೆ ಯಾವ ರೀತಿ ಕರ್ತವ್ಯ ನಿರ್ವಹಿಸಿದ್ರೋ ಅದೇ ರೀತಿ ಡೆಂಗ್ಯೂ ಹತೋಟಿಗೆ ಮುಂದಾಗಬೇಕು ಎಂದರು. ಸಭೆಯಲ್ಲಿ ಆರೋಗ್ಯ ಇಲಾಖೆ, ಸಂಜೀವಿನಿ, ನೈರ್ಮಲ್ಯ ಸಮಿತಿ ಅಧಿಕಾರಿ, ಸಿಬ್ಬಂದಿಗಳಿದ್ರು.
ಇದೆ ಅಂತ ತಿಳ್ಕೊಂಡು ಬಂದಿಲ್ಲ ನೀವು. ಏನಪ್ಪ, ನೀನೇನಿದೀಯ? ಅಲ್ಲ, ನೀ ಏನಾಗಿದೀಯ ಅಂತ ಕೇಳ್ತೀನಿ. ಹಾ, ಸೀನಿಯರ್ ಹೆಲ್ತ್ ಇನ್ಸ್ಪೆಕ್ಟ್ರು. ಹಾ, ಮತ್ತೆ ಇರು ಇರ್ಬೇಕಲ್ಲ ಇದೆಲ್ಲ ಮಾಹಿತಿ.
ಸರ್, ಆರನೇ ತಾರೀಕು ಒಂದು.
ಇನ್ನು ಮುಂದೆ ಹೆಂಗ್ ಕೆಲಸ ಮಾಡಿದಿರೋ ಗೊತ್ತಿಲ್ಲ. ಇದ್ರಲ್ಲಿ ಯಾವ್ದಾದ್ರು ಡೆಂಗ್ಯೂ ಪ್ರಕರಣದಲ್ಲಿ ಯಾವ್ದಾದ್ರು ಸಾವು ಪ್ರಕರಣ ಆದ್ರೆ ಸಂಬಂಧಪಟ್ಟ ನೀವು ಹೆಲ್ತ್ ಇನ್ಸ್ಪೆಕ್ಟ್ರು, ಸಿ ಎಚ್ ಒಗಳು ಏನಿದ್ದೀರಿ, ನಿಮ್ಮನ್ನೇ ರೆಸ್ಪಾನ್ಸಿಬಲ್ ಮಾಡೋದು ನಾನು. ಯಾಕೆ ಫೀಲ್ಡಲ್ಲಿ ಕೆಲಸ ಮಾಡ್ಬೇಕು ತಾನೆ? ಹೆಲ್ತ್ ಇನ್ಸ್ಪೆಕ್ಟರ್ ಆಗಿ ಮತ್ತೆ ನೀವು ಏನ್ ಮಾಡ್ತೀರಿ? ನಿಮ್ಮ ಏರಿಯಾದಲ್ಲಿ ನೀವು ಓಡಾಡ್ಕೊಂಡು ಕೆಲಸ ಮಾಡ್ಬೇಕಲ್ಲ. ಹಾ, ನೋಡ್ರಿ ಡಾಕ್ಟ್ರೆ, ಇವ್ರಿಗೆ ಇವ್ರ ಇವ್ರ ಏರಿಯಾದಲ್ಲಿ ಆಗಿರೋ ಕೆಲಸನೇ ಗೊತ್ತಿಲ್ಲ ಇವ್ರಿಗೆ. ಹೆಂಗೆ ಮತ್ತೆ ನಾವ್ ಹೆಂಗೆ ಇಲ್ಲಿ ತಾಲೂಕ್ ಮಟ್ಟದಲ್ಲಿ ಕುತ್ಕೊಂಡು ನಾವೇನ್ ಮಾಡ್ಬೇಕು? ಹಾ, ನಿನ್ಗೆ ಅದಕ್ಕೆ ಅಲ್ಲನಪ್ಪ ನೇಮ್ಸಿರೋದು ಸರ್ಕಾರದಿಂದ. ಮಾಡ್ಬೇಕಲ್ಲ ನಿನ್ ಕೆಲ್ಸ.
ಕೋಆರ್ಡಿನೇಷನ್ ಫೇಲ್ಯೂರ್ ಆಗಿದೆ sir.
Hmm
She has visited, four visit ಕೂಡ ಆಗಿದೆ ಅಂತ ಪ್ರೈಮರಿ ಹೆಲ್ತ್ ಕೇರ್ ಆಫೀಸರ್ ಹೇಳ್ತಿದ್ದಾರೆ. ಇದು reporting, senior H I O reporting ಮಾಡ್ತಾರೆ.
ಹ್ಮ್
ಅವ್ರ ಮಧ್ಯೆ ಕೋಆರ್ಡಿನೇಷನ್ ಫೇಲ್ಯೂರ್ ಆಗಿದೆ. ಆಕ್ಟಿವಿಟಿ ಆಗಿದೆ ಸರ್.
ಮಾತಾಡ್ಕೋಬೇಕಲ್ಲ. ಏನು ಎಷ್ಟಿರುತ್ತೆ ಏರಿಯಾ? ತುಂಬಾ ಕಡಿಮೆ ಏರಿಯಾ. ಏನು ಫುಲ್ ತಾಲೂಕು ಎಲ್ಲ ನೋಡ್ಕೊಂತೀನಪ್ಪ ನೀನು? ಎಷ್ಟಿದೆ ನಿಂದು ಏರಿಯಾ?
ಸರಿ, ಎಷ್ಟು ಹಳ್ಳಿ ಬರುತ್ತೆ? ಹಾಂ, ಹದಿನೆಂಟು ಹಳ್ಳಿ ಬರುತ್ತೆ. ಆಶಾ ವರ್ಕರ್ಗಳಿಗೆ ಒಂದು ರೌಂಡ್ ಮಾತಾಡಿದ್ರೆ ಸಾಕು ಬೆಳಿಗ್ಗೆ. ಏನಾದರೂ ಸಮಸ್ಯೆ ಇದೆಯಾ, ಲಾರ್ವಾ ಸಿಕ್ತಾ, ಎಲ್ಲಾದರೂ ಇದೆಯಾ, ಈ ಥರ ಡೆಂಗ್ಯೂ ಸಸ್ಪೆಕ್ಟೆಡ್ ಕೇಸಸ್ ಯಾವಾರು ಇದೆಯಾ, ಬೆಳಿಗ್ಗೆ ಒಂದು ಹಾಫ್ ಅನ್ ಅವರ್ ಮಾತಾಡೋಕ್ಕಾಗಲ್ಲ ಆಶಾ ವರ್ಕರ್ಗಳಿಗೆ. ಮಾತಾಡಿಕೊಂಡು ಸಿ ಎಚ್ ಒಗಳ ಜೊತೆ ಮಾತಾಡಿಕೊಂಡು ಕಮ್ಯುನಿಕೇಟ್ ಮಾಡಿದರೆ ಸರಿ ಹೋಗುತ್ತೆ.
ಅವರು ಹನ್ನೆರಡನೇ ತಾರೀಕಿಗೆ ಜ್ವರ ಬಂದಿತ್ತು ಸರ್ ಅವ್ರಿಗೆ.
ಹ್ಞೂ
ಅಲ್ಲಿ ಹೋಗಿ ಎಲ್ಲ ಟೆಸ್ಟ್ ಮಾಡಿಸ್ಕೊಂಡು ಪರಶುರಾಂಪುರ ಆಸ್ಪತ್ರೆಗೆ ತೋರಿಸಿದ್ದಾರೆ. ತೋರಿಸ್ಬಿಟ್ಟು ಅಲ್ಲಿ
ಓಕೆ, ಅವ್ರ ಮನೆಯವ್ರಿಗೆ ಯಾರಿಗೂ ಇಲ್ಲ?
ಯಾರಿಗೂ ಇಲ್ಲ ಸರ್.
ಸುತ್ತಮುತ್ತ ಅಕ್ಕಪಕ್ಕ
ಇಲ್ಲ ಸರ್, ಯಾರಿಗೂ ಇಲ್ಲ.
ಯಾರಿಗೂ ಇಲ್ಲ, ಏನು ಸಮಸ್ಯೆ ಇಲ್ಲ ಈಗ ಅಲ್ಲಿ. ಓಕೆ, ಇವರು ಬೋರೇಶ್ ನಾಯಕ್ ಶಿವಣ್ಣ, ಅದು ಪರಶುರಾಂಪುರ ಅಂತಾನೆ ಇದೆಯಮ್ಮ?
ಪರಶುರಾಂಪುರ ಸರ್,
ಹಾಂ,
ಆ ಕಡೆ ಬರುತ್ತೆ ಅದು.
ಇವ್ರದ್ದು ಹೇಗಿದೆ?
ಚೆನ್ನಾಗಿದೆ ಸರ್.
ಇವರು ಚೆನ್ನಾಗಿದ್ದಾರೆ.
ಹ್ಞೂ ಸರ್.
ಓಕೆ, ದೇವೇಂದ್ರ ಸನ್ನಪ್ಪು ಹನುಮಂತರಾಜ್.
ಸರ್, ಅದು ದೊಡ್ಡಚೆಲ್ಲೂರು ಸರ್, ಅವ್ರು ನಮಗೆ ಬರಲ್ಲ ಸರ್.
ಹ್ಮ್ ಮತ್ ನೀವು ಸಿದ್ದೇಶ್ವರ ದುರ್ಗ ಅಂತ ಹಾಕಿದಿರಲ್ಲ, ಪರಶುರಾಂಪುರ.
ಅವ್ರದ್ದೇನೋ ಸರ್ ಅಡ್ರೆಸ್ ತಪ್ಪಾಗಿದೆ. ಅವ್ರು ಫೋನ್ ಮಾಡಿ ಕೇಳಿದ್ವಿ ಸರ್.
ಹ್ಮ್
ಕೇಳಿದ್ರೆ ನಮ್ಮದು ದೊಡ್ಡಚೆಲ್ಲೂರು ಅಂತ ಹೇಳಿದ್ರು ಸರ್.
ಯಾರಿದ್ರೆ ದೊಡ್ಡ ಚೆಲ್ಲೂರು ಅಂತ ಹೇಳಿ ರೈಡೇ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಸರ್ ಅವ್ರ ಕೈಲಿ.
ಒಂದ್ಸಲ ಅವ್ರ ಜೊತೆ ಹೇಳಿ.
ಎಲ್ಲಿ ಲಾರ್ವಾ ಸಿಗುತ್ತೆ ಅಲ್ಲಿ ಮಾತ್ರ ಮಾಡಿದ್ದೀರಿ. ನಾನು ಹೇಳ್ತಿರೋದು dengue positive Siddeshwara Durga P S ಸಿನಲ್ಲಿ ಆರಿದೆ, ಅದು ಯಾವ್ಯಾವ ಗ್ರಾಮದಲ್ಲಿದೆ ಅಂತ ಕೇಳ್ತಿದ್ದೆ.
ಇಲ್ಲ ಸರ್.
ನಿಮ್ಮ ರಿಪೋರ್ಟೇ ನಾನು ನೋಡ್ತಿರೋದು.
ಸರಿ, ಒಂದು ಪರಶುರಾಂಪುರ.
ಸಿ ಎಚ್ ಸಿನಾ ಅದು?
ಪರಶುರಾಂಪುರ ನಿಮ್ಗೆ ಬರಲ್ಲೇನ್ರಿ? ಹಾ, ಮತ್ತೆ ಇಲ್ಲ ಅಂದ್ರೆ ಹೇಗೆ?
ಊರು ಸರ್.
ಪಿ ಮಹದೇವಪುರದಲ್ಲಿ ಒಂದಿದೆ. ಬಸವರಾಜ್ ತಿಪ್ಪೇಸ್ವಾಮಿ.
ಅಡ್ರೆಸ್ ಚೇಂಜ್ ಆದ ತಕ್ಷಣ ನಾವು ಇನ್ನೊಂದ್ ಕಡೆ ಶಿಫ್ಟ್ ಆಗಲ್ಲ, ಅದು ನಿಮ್ಗೆ ಬಂದಿರುತ್ತೆ. ಯಾಕೆಂದ್ರೆ ಎಲ್ಲಿ
ಯಶೋಧ ಡಾಕ್ಟರ್ ಆಫ್ ರಮೇಶ್.
ಪರಶುರಾಂಪುರ ಸರ್ ಅದು.
ಹಾ ಹಾ, ಏನಾಗಿದೆ, ಏನಿದೆ ಕಂಡೀಷನ್ ಅವ್ರದ್ದು?
ಪರಶುರಾಂಪುರ ಸರ್. ಈಗ ಚೆನ್ನಾಗಿದ್ದಾರೆ ಸರ್ ಪಾಪ.
ಕ್ಯೂರ್ ಆಯ್ತಾ?
ಹ್ಞೂ ಸರ್, ಚೆನ್ನಾಗಿ ಓಡಾಡ್ ಶಾಲೆಗೂ ಹೋಗ್ತಾ ಸರ್ ಪಾಪ.
ಹಾ, ಅವ್ರ ಮನೆಗೆ ಮತ್ತೆ ಅವ್ರಿಗೆ ಬಿಟ್ರೆ ಬೇರೆ ಯಾರಿಗೂ ಬಂದಿಲ್ಲ?
ಓಡಾಡ್ತಾರೆ. ಇಲ್ಲ ಸರ್, ಯಾರು
ಹಾ, ಏನಿದೆ ಎಫ್ ಐ ಆರ್ ಏನಂತಿದೆ? ಎಫ್ ಐ ಆರ್ ರಿಪೋರ್ಟ್ ಏನಂತಿದೆ ಅಮ್ಮ? ಅವ್ರದ್ದೇನು ಹಿಸ್ಟ್ರಿ ಏನಿದೆ? ಎಲ್ಲೆಲ್ಲಾದ್ರೂ ಆಚೆ ಹೋಗಿದ್ರೆ ಸ್ವಲ್ಪ ಕೇರ್ಗೆ ಇರ್ಬೇಕು ನೋಡಿ. ಇವರು ಈತ ಹೆಲ್ತ್ ಇನ್ಸ್ಪೆಕ್ಟರ್ ನನಗೆ ಗೊತ್ತೇ ಇಲ್ಲ ಅಂತಾನೆ.
ಸರ್, ಅದು ಅಡ್ರೆಸ್ ಬಂದು ಅವ್ರದ್ದೇ ಇತ್ತಲ್ಲ ಸರ್. ಮತ್ತೆ ನಾವು ಸರ್ವೆ ಅಷ್ಟೇ ಮಾಡಿಸಿದ್ವಿ, ರಿಪೋರ್ಟ್ ಎಫ್ ಐ ಆರ್ ಏನು ಮಾಡಿಲ್ಲ ಸರ್.
ಅಡ್ರೆಸ್ ಅದೇ ಇರ್ಲಮ್ಮ. ಈಗ ಪ್ರಕರಣ ಎಲ್ಲಿ ಡಿಟೆಕ್ಟ್ ಆಗಿರೋದು ಎಲ್ಲಿ ಈಗ? ಅಲ್ಲೇ ತಾನೆ, ದೊಡ್ಡಚೆಲ್ಲೂರಲ್ಲೇ ತಾನೆ?
ಹಾಂ ಸರ್, ಗೊಲ್ರಟ್ಟಿ.
ಹಾ, ಗೋಲ್ರಟ್ಟಿಲಿ.
ಮತ್ತೆ ನೀವು ಅಲ್ಲಿ ನೋಡ್ಕೋಬೇಕಲ್ಲ, ಅಲ್ಲಿ ಕಾಯಿಲೆ ಬಂದಿದೆ ಅಂತಂದ್ರೆ ನೀವು ಅಲ್ಲಿ ನೋಡ್ಕೋಬೇಕಲ್ಲ ನೀವು.
ಸರ್, ವಿಸಿಟ್ ಮಾಡಿದ್ವಿ ಸರ್, ಅವ್ರು ಚೆನ್ನಾಗಿದ್ರು ಸರ್ ಪಾಪು. ಮತ್ತು ನಾವು ಲಾರ್ವಾ ಸರ್ವೆನೂ ಮಾಡಿಸಿದ್ವಿ.
ಹಾಂ
ಅಲ್ಲಿ ಬಂದು ಒಂದು ಇಪ್ಪತ್ತು ಮನೆ ಅಷ್ಟೇ ಬರ್ತವೆ ಸರ್ ಅಲ್ಲಿ.
ಹಾಂ
ಆ- ಅಷ್ಟೇ ಸರ್ವೆ ಮಾಡಿಸ್ಬಿಟ್ಟು ಮತ್ತು ಅಲ್ಲಿ ಪಾಸಿಟಿವ್ ಏನು ಇರಲಿಲ್ಲ ಸರ್.
ಈಗ ನೋಡಿ, ನಿಮಗೆ ರೆಸ್ಪಾನ್ಸಿಬಲ್ ಮಾಡ್ತೀನಿ ನಾನು. Concerned C H O, health inspector, ನೀವು ಕೋರ್ಡಿನೇಷನ್ ಇಲ್ದೇ ಈ ಥರ ಬೇಜವಾಬ್ದಾರಿತನದಿಂದ ಉತ್ತರ ಕೊಟ್ಟರೆ ಕೇಳಲ್ಲ ನಾನು. ಅಟ್ಲೀಸ್ಟ್ ಈಗ ತಾಲೂಕಲ್ಲಿರೋ ಮೂವತ್ತು ಪ್ರಕರಣಗಳದ್ದು ನಿಮ್ದು ಎಲ್ಲೆಲ್ಲಾಗಿದೆ ಅಂತ ನಿಮಗೆ ಮಾಹಿತಿ ಇಲ್ಲ. ಸಿ ಎಂ ರಿವ್ಯೂ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದೀನಿ ನಾನು. ಲೋಕಲ್ ಆಗಿ ಕೆಲಸ ಮಾಡೋ.
ತಾಲೂಕಿನಲ್ಲಿ ಮೂವತ್ತೆರಡು ಡೆಂಗ್ಯೂ ಪ್ರಕರಣಗಳು ಪತ್ತೆಯಾಗಿದ್ದು, ಅತಿ ಹೆಚ್ಚು ಸಿದ್ದೇಶ್ವರನ ದುರ್ಗದಲ್ಲಿ ವರದಿಯಾಗಿವೆ. ಇದಕ್ಕೆ ಕಡಿವಾಣ ಹಾಕಲು ಅಗತ್ಯ ಕ್ರಮ ಕೈಗೊಳ್ಳುವಂತೆ ತಾಲೂಕು ಪಂಚಾಯಿತಿ ಇಒ ಶಶಿಧರ್ ಸೂಚನೆ ನೀಡಿದ್ದಾರೆ. ನಗರದ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ಆಶಾ ಕಾರ್ಯಕರ್ತೆ, ಸಂಜೀವಿನಿ ಮಹಿಳಾ ಒಕ್ಕೂಟ, ನೈರ್ಮಲ್ಯ ಸಮಿತಿಗೆ ಆಯೋಜಿಸಿದ್ದ ಡೆಂಗ್ಯೂ ನಿಯಂತ್ರಣ ಪೂರ್ವಭಾವಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಗ್ರಾಮದ ಪ್ರತಿ ಮನೆ ಮನೆಗೆ ಹೋಗಿ ಲಾರ್ವಾ ತಪಾಸಣೆ ಮಾಡಬೇಕು. ಯಾರಿಗಾದರೂ ಚಳಿ ಜ್ವರ ಕಾಣಿಸಿಕೊಂಡರೆ ನಿರ್ಲಕ್ಷ್ಯ ವಹಿಸದೆ ಸಮೀಪದ ಆರೋಗ್ಯ ಕೇಂದ್ರಕ್ಕೆ ಹೋಗಿ ತಪಾಸಣೆ ಮಾಡಿಸುವಂತೆ ತಿಳಿಸಬೇಕು. ಗ್ರಾಮೀಣ ಭಾಗದಲ್ಲಿ ಡೆಂಗ್ಯೂ ಸೇರಿದಂತೆ ಸಾಂಕ್ರಾಮಿಕ ರೋಗಗಳು ಹರಡದಂತೆ ಅಗತ್ಯ ಮುಂಜಾಗ್ರತೆ ವಹಿಸಬೇಕು. ಡೆಂಗ್ಯೂ ಉಲ್ಬಣವಾದರೆ ಹತೋಟಿಗೆ ತರಲು ಕ್ರಮ ವಹಿಸಬೇಕು. ಪ್ರಾರಂಭದಲ್ಲಿ ಚಿಕಿತ್ಸೆ ಪಡೆದರೆ ಗುಣಮುಖರಾಗಲು ಸಾಧ್ಯ. ಆರೋಗ್ಯ ಇಲಾಖೆ, ಗ್ರಾಮ ಪಂಚಾಯಿತಿ, ನೈರ್ಮಲ್ಯ ಸಮಿತಿ, ಸಂಜೀವಿನಿ ಒಕ್ಕೂಟ ಜಂಟಿಯಾಗಿ ಸಾಂಕ್ರಾಮಿಕ ರೋಗ ಹರಡದಂತೆ ಸಾರ್ವಜನಿಕರಿಗೆ ಅರಿವು ಮೂಡಿಸಬೇಕು. ಡೆಂಗ್ಯೂ ಪ್ರಕರಣ ಕಂಡುಬಂದರೆ ಸಂಬಂಧಿಸಿದ ಅಧಿಕಾರಿಗಳೇ ನೇರ ಹೊಣೆಯಾಗುತ್ತೀರಿ. ಕೋವಿಡ್ ಸೋಂಕು ಹತೋಟಿಗೆ ಯಾವ ರೀತಿ ಕರ್ತವ್ಯ ನಿರ್ವಹಿಸಿದ್ರೋ ಅದೇ ರೀತಿ ಡೆಂಗ್ಯೂ ಹತೋಟಿಗೆ ಮುಂದಾಗಬೇಕು ಎಂದರು. ಸಭೆಯಲ್ಲಿ ಆರೋಗ್ಯ ಇಲಾಖೆ, ಸಂಜೀವಿನಿ, ನೈರ್ಮಲ್ಯ ಸಮಿತಿ ಅಧಿಕಾರಿ, ಸಿಬ್ಬಂದಿಗಳಿದ್ರು.